ಎಲ್ರಿಗೂ ನಮಸ್ಕಾರ, welcome back to our channel. ಇದು ನಮ್ಮ ಅಮ್ಮನ ಮನೇಲಿ ನಾಗರಹಬ್ಬದ ದಿನದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆನೇ ಎದ್ದೊಳ್ತಿದ್ದಂಗೆ ಅಮ್ಮ ಹೂವನ್ನೆಲ್ಲ ಬಿಡಿಸಿಟ್ಬಿಡು ಅಂತ ಹೇಳಿದ್ರು. ಮುಖ ಎಲ್ಲ ತೊಳ್ಕೊಂಡು ಕಾಫಿ ಕುಡ್ದಾದ್ಮೇಲೆ ಹೂವೆಲ್ಲ ಬಿಡಿಸಿಟ್ಟೆ. ಯಾಕೋ ಪಾಪು ನಿದ್ದೆಗಣ್ಣಲ್ಲೇ ಲಾಲಿ ಹಾಡು ಆಡ್ತಿದ್ದ, ಹಾಗೆ ಅವನನ್ನು ಮತ್ತೆ ಮಲಗಿಸ್ದೆ. ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗಿಬಿಟ್ಟ. ಇನ್ನು ನಮ್ಮಮ್ಮ ಮಿಷಿನಲ್ಲಿ ಮಜ್ಜಿಗೆನ ಕಡ್ಕೋತಿದ್ದಾರೆ. ಇನ್ನು ಹುತ್ತದ ಹತ್ರ ತಗೊಂಡೋಗೋಕ್ಕೆ ಬೆಣ್ಣೆ ಅಂತ ಹೇಳಲ್ಲ, ನೊರೆ ಅಂತ ಹೇಳ್ತಾರೆ. ಅದನ್ನು ಅಕ್ಕಪಕ್ಕದ ಮನೆಯವರೆಲ್ಲ ಕೇಳಿದ್ರು, ಮತ್ತು ನಮಗೂ ಬೇಕಲ್ಲ ಅಂತ ಹೇಳಿ ಬೆಳಗ್ಗೆನೆ ಅದನ್ನು ಮಜ್ಜಿಗೆನ ಕಟ್ಕೋತಿದ್ದಾರೆ ಮಿಷಿನಲ್ಲಿ. ಮತ್ತು ಮನೆ ಮುಂದೆ ರಂಗೋಲಿ ಹಾಕಿದ್ರು. ನಮ್ಮಮ್ಮ ಕೆಲವೊಂದೇ ರಂಗೋಲಿಗಳು ಬರೋದು, ಅದನ್ನು ಎಷ್ಟು ನೀಟಾಗಿ ಹಾಕ್ತಾರೆ ಅಂದರೆ ನನಗೂ ಅಷ್ಟು ಬರೋದಿಲ್ಲ. ಮತ್ತು ಪಾಪುನ ಆಟಾಡಿಸ್ತಿರು, ತಿಂಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅವನೊಂದು ಸ್ವಲ್ಪ ಹೊತ್ತು ಈಚೆ ಕಡೆ ಸೈಕಲೆಲ್ಲ ಆಡಿಸ್ಕೊಂಬಂದೆ. ತಿಂಡಿನ ಪುಳಿಯೋಗರೆ ಮಾಡಿಕೊಟ್ಟಿದ್ರು. ನಮ್ಮಮ್ಮ ಮಾತ್ರ ಉಪವಾಸ ಇರ್ತಾರೆ. ನಾವೆಲ್ಲ ತಿಂಡಿ ತಿನ್ಕೊಂಡ್ವಿ. ನನಗೆ ಅವತ್ತು ಯಾಕೋ ಜ್ವರ ಅನ್ನಿಸ್ತಿತ್ತು. ಆದರೆ ನಮ್ಮಮ್ಮ ಹೋಗಿ ಸ್ನಾನ ಮಾಡ್ಕೊಂಬಂದ್ಬಿಡು, ಸಂಜೆ ಮೇಲೆ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಂಬರೋವಂತೆ, ಏನೂ ಆಗಲ್ಲ ಅಂತ ಹೇಳಿದ್ರು. ನಾಗರಹಬ್ಬ ಬೇರೆ ಅಂತ ಹೇಳಿ ಹೋಗಿ ಸ್ನಾನ ಮಾಡ್ಕೊಂಬಂದೆ. ಇಲ್ಲಿ ನಮ್ಮಮ್ಮ ಆಲ್ರೆಡಿ ತರಕಾರಿನೆಲ್ಲ ಹೆಚ್ಚಿಟ್ಬಿಟ್ಟಿದ್ರು. ಮತ್ತು ಇದಕ್ಕೆ ಜಾಸ್ತಿ ಮಸಾಲೆ ಹಾಕೋದಿಲ್ಲ, ಕಾಯಿ ಮತ್ತು ಟೊಮೊಟೊನ ಆಡಿಸ್ಕೊಂಡಿದ್ದು. ಮತ್ತು ಇಲ್ಲಿ ಏನೇನು ಹಾಕಿದ್ದೀವಿ ನನ್ನ ತೋರಿಸ್ತೀನಿ. ಅವರೆಕಾಳು, ಹಿತ್ಲವರೆಕಾಯಿ, ಹಲಸಿನಕಾಯಿ ಮತ್ತು ಕುಂಬಳಕಾಯಿ ಮತ್ತು ಕೀರೆ ಗೆಡ್ಡೆ ಬರುತ್ತಲ್ಲ ಅದು. ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ, ಬೇಡ ಅನ್ನೋರು ಹಾಕ್ಬಿಡಿ. ಸ್ವಲ್ಪ ಹುಣಸೆ ಹುಳಿ ಮತ್ತು ಬದನೆಕಾಯಿ. ನಮ್ಮಮ್ಮ ಇಲ್ಲಿ ಒಲೆ ಮೇಲೆ ಮಾಡೋದು ಟೈಮ್ ಆಗುತ್ತೆ, ದೊಡ್ಡ ತಪ್ಪಲಿ ಇಡೋಕ್ಕಾಗಲ್ಲ ಅಂತ ಹೇಳಿ ನೀನು ಕುಕ್ಕರಲ್ಲಿ ಹಲಸಿನಕಾಯಿನೂ ಮತ್ತು ಅವರೆಕಾಳನ್ನು ಕೂಗಿಸ್ಕೊಂಬಿಡು ಅಂತ ಹೇಳಿದರು ಅಂತ ಹೇಳಿ ಫಸ್ಟ್ ಇಲ್ಲಿ ಹಲಸಿನಕಾಯಿನೂ ಮತ್ತು ಅವರೆಕಾಳನ್ನು ಕೂಗಿಸ್ಕೊಂಡೆ ಒಂದು 3 ವಿಷಲ್ಲು. ಮತ್ತು ಇಲ್ಲಿ ಕಾಯಿ ಟೊಮೊಟೊ ಆಡಿಸಿದ್ನಲ್ಲ, ಅದಕ್ಕೆ ಇಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕಿ ಕಲಸಿ ಇಡ್ತಾಯಿದ್ದೀನಿ. ನಮ್ಮಲ್ಲಿ ಒಂದು ಸಲ ಮಿಕ್ಸಿಗೆ ಗ್ರೈಂಡ್ ಮಾಡ್ತೀವಿ ಯಾವುದೇ ಸಾಂಬಾರು ಮಾಡಬೇಕಾದ್ರೆ ಈ ಥರ ಖಾರದ ಪುಡಿನ, ಇಲ್ಲಾಂದರೆ ಅದನ್ನು ಒಂದು ಬಟ್ಲಿಗೆ ಹಾಕಿ ಕಾಯಿ ಮತ್ತು ಖಾರದ ಪುಡಿ ಎರಡು ಸಮವಾಗಿ ಕಲಿಸ್ಕೋತೀವಿ ಸ್ವಲ್ಪ ನೀರು ಹಾಕಿ. ಹಾಗೆ ಹಾಕಿದ್ರೆ ಏನಾಗ್ಬಿಡುತ್ತಪ್ಪ ಅಂದರೆ ಕಾಯಿ ಹಾಕಿದ್ಮೇಲೆ ಹಾಕಿದ್ರೆ ಅದೆಲ್ಲ ಒಂಥರ ಗಂಟು ಬಂದಂಗೆ ಆಗುತ್ತೆ, ಅದು ಒಡೆಯಲ್ಲ, ಒಂಥರ ಸಾಂಬಾರು ಪೌಡ್ರ್ ಹಾಗೆ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿದ್ದು. ಇಲ್ಲಿ ಹಲಸಿನಕಾಯಿ ಮತ್ತು ಅವರೆಕಾಳು ಬೆಂದಾದಮೇಲೆ ಮತ್ತೆ ಖಾರನ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊತಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕಿದ್ವಿ. ಇದಕ್ಕೆ ಒಗ್ಗರಣೆ ಏನು ಹಾಕಲ್ಲ, ಏಕೆಂದರೆ ನಾಗಪ್ಪಂಗೆ ಮಾಡಬೇಕಾದ್ರೆ ಮನೇಲಿ ಒಗ್ಗರಣೆ ಹಾಕಬಾರ್ದು ಅಂತ ಹೇಳ್ತಾರೆ.
ಸಾಂಬಾರನ್ನ ಹುತ್ತದ ಹತ್ರಕ್ಕೇನು ತಗೊಂಡೋಗೋಕೆ ಹೋಗಲ್ಲ, ಅಕ್ಕಪಕ್ಕದವ್ರನ್ನ ಅಂದರೆ ಮಾಡಿರಲ್ವಲ್ಲ ಅವ್ರನ್ನ ಕರಿತೀವಲ್ಲ, ಅವರಿಗೋಸ್ಕರ ಸಾಂಬಾರನ್ನ ಮಾಡ್ಕೋತೀವಿ. ಅನ್ನ ಮಾಡಬೇಕಿತ್ತು ಈ ಸಲ. ನಮ್ಮ ಮನೇಲಿ ನಮ್ಮ ಅಣ್ಣನ ಮದುವೆ ಆಗಿ ಇನ್ನೂ ಒಂದು ವರ್ಷ ಆಗಿಲ್ಲ ಅಂತ ಹೇಳಿ ಅನ್ನ ಮಾಡ್ಕೋತಿಲ್ಲ. ಮತ್ತು ದೇವ್ರ ಮನೆ ಸ್ವಲ್ಪ ರೆಡಿ ಮಾಡು ಅಂತ ಹೇಳ್ತು ಅಂತ ಹೇಳಿ ದೇವ್ರ ಮನೆನ ಇಲ್ಲಿ ರೆಡಿ ಮಾಡ್ತಿದ್ದೀನಿ. ನಮ್ಮ ಪಾಪು ಬೇರೆ ರೆಡಿ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅರ್ಶಿನ ಕುಂಕುಮ ತಗೊಂಡು ಹಣೆಗೆಲ್ಲ ಬಳ್ಕೊತಿದ್ದ. ಅವನ್ನ ಹಂಗೆ ಕುಂಡಿಸ್ಕೊಂಡು ದೇವ್ರ ಮನೆ ರೆಡಿ ಮಾಡ್ತಿದ್ದೆ. ಸ್ವಲ್ಪ ಬೆಂದಿದೆ ಖಾರ ಅಂದಾಗ ಈ ತಪ್ಪಲಿಗೆ ಟ್ರಾನ್ಸ್ಫರ್ ಮಾಡ್ಕೊತಿದ್ದೀವಿ. ನಮ್ಮಮ್ಮನ ಕೈಲೇ ಮಾಡಿಸ್ದೆ, ಸ್ವಲ್ಪ ಬಿಸಿ ಜಾಸ್ತಿ ಇತ್ತು ಅಂತ ಹೇಳಿ. ಇವಾಗ ಹಿತ್ಲವರೆಕಾಯಿ, ಬದನೆಕಾಯಿ ಮತ್ತು ಕೀರೆಗೆಡ್ಡೆನ ಹಾಕಿ ಅದು ಸ್ವಲ್ಪ ಹೊತ್ತು ಬೆಂದಾದಮೇಲೆ ಹುಳಿ ಹಿಂಡಿ, ಆಮೇಲೆ ಲಾಸ್ಟಲ್ಲಿ ಇನ್ನೊಂದು ಕಾಲು ಗಂಟೆ ಇದೆ ನನಗೆ ಕುಂಬಳಕಾಯಿನ ಹಾಕಿದ್ರೆ ಸಾಕು, ಬೇಗ ಬೆಂದೋಗುತ್ತೆ. ಇಲ್ಲಾಂದರೆ ಈ ಸ್ವಲ್ಪ ಒಲೆ ಬಿಸಿ ಇರುತ್ತಲ್ಲ, ಆ ಕಾವನ್ನ ಸ್ವಲ್ಪ ಆರಿಸಿ ಆಮೇಲೆ ಕುಂಬಳಕಾಯಿ ಹಾಕಿದ್ರು ಸಾಕು, ಬೇಗ ಬೆಂದೋಗುತ್ತೆ ಕುಂಬಳಕಾಯಿ. ಈ ಥರ ಮಾಡ್ಕೋಬೇಕು ಸಾಂಬಾರನ್ನ. ಮತ್ತು ಈರುಳ್ಳಿ ಹೂವು ಇದ್ದರೆ ಈರುಳ್ಳಿ ಹೂವು ಹಾಕಿ, ನಾವು ಸ್ವಲ್ಪನೇ ಸಿಕ್ಕಿದ್ದು ಈರುಳ್ಳಿ ಹೂವು, ಅದಕ್ಕೋಸ್ಕರ ಇಲ್ಲಿ ಒಂದು ಈರುಳ್ಳಿನೇ ಕಟ್ ಮಾಡಿ ಹಾಕ್ತಿದ್ದೀವಿ. ನಿಮ್ಮ ಆಪ್ಷನಲ್ಲು ಈರುಳ್ಳಿ ಹಾಕೋದಾದರೆ, ಈರುಳ್ಳಿ ಹೂವು ಸಿಕ್ಕಿದ್ರೆ ಹಾಕೇ ಹಾಕ್ತಾರೆ, ನಮಗೆ ಸ್ವಲ್ಪನೇ ಸಿಕ್ಕಿದ್ದು. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿದ್ರೆ ಚೆನ್ನಾಗಿ ಸಾಂಬಾರು ಬರುತ್ತೆ. ಒಂದೊಂದು ಊರಲ್ಲೂ ಒಂದೊಂದು ಥರ ನಾಗರಹಬ್ಬನ ಮಾಡ್ತಾರೆ. ಕೆಲವೊಂದು ಕಡೆ ಚಿಗಣಿ ತಂಬಿಟ್ಟು ಎರಡೂ ಮಾಡ್ತಾರೆ. ನಮ್ಮ ಕಡೆ ಮಾತ್ರ ಹಸಿ ಅಕ್ಕಿ ತಂಬಿಟ್ಟು ಮಾಡ್ತಾರೆ. ನಮ್ಮ ಅಮ್ಮನ ಮನೇಲೂ ಅಷ್ಟೇ, ನಮ್ಮ ಅತ್ತೆ ನಮ್ಮ ಹಸ್ಬೆಂಡ್ ಮನೇಲೂ ಅಷ್ಟೇ ಹಸಿ ಅಕ್ಕಿ ತಂಬಟನೇ ಮಾಡೋದು. ಆದರೆ ನಮ್ಮ ಹಸ್ಬೆಂಡ್ ಮನೇಲಿ ಯಾವ ಥರ ಅಂದರೆ ಅವರು ಹಲ್ಸಿನ್ಕಾಯಿ ಹಾಕಲ್ಲ ಸಾಂಬಾರಿಗೆ, ನಾವಿಲ್ಲಿ ಹಲ್ಸಿನ್ಕಾಯನ್ನು ಹಾಕ್ತೀವಿ. ಅವರು ಅವರೆಕಾಳು ಮತ್ತು ಬದನೆಕಾಯಿ ಮಾತ್ರ ಹಾಕ್ತಾರೆ ಸಾಂಬಾರಿಗೆ. ನಾವಿನ್ನೂ ನಾಗರಹಬ್ಬ ಮಾಡಿಲ್ಲ, ಮಾಡಿದಾಗ ತೋರಿಸ್ತೀನಿ. ಮುಂಚೆಲ್ಲ ಯಾವ ಥರ ಮಾಡ್ತಿದ್ವಿ ಅಂತ ಹೇಳಿದ್ರೆ ತುಂಬ ಜನನ ಊಟಕ್ಕೆಲ್ಲ ಕರಿತಿದ್ವಿ. ಇವಾಗ ಯಾರೂ ಅಷ್ಟಾಗಿ ಬರೋದೇ ಇಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ದೇವ್ರ ಪೂರ್ತಿ ಮಾತ್ರ ಅಕ್ಕಿನ ನೆನೆಸಿ ತಂಬಿಟ್ಟು ಮಾಡ್ತೀವಿ. ಮತ್ತು ನಮ್ಮ ಮನೆಯವ್ರಿಗೆ ಮಾತ್ರ ಕೊಡ್ತೀವಿ, ಹೊರಗಡೆ ಅವ್ರಿಗೆ ಅದನ್ನು ಕೊಡಬಾರ್ದು ಅಂತ ಹೇಳ್ತಾರೆ ತಂಬಿಟ್ಟೆಲ್ಲ. ಅದಕ್ಕೋಸ್ಕರ ಏನು ಮಾಡ್ತೀವಿ ಅಂದರೆ ಮನೇಲೇ ಅಕ್ಕಿ ಹಸಿಟ್ಟನ್ನ ಮುಂಚೆನೇ ತೊಳೆದು ಮಾಡಿಸಿರುತ್ತೆ ನಮ್ಮಮ್ಮ. ಅದನ್ನು ಮತ್ತೆ ಏನೋ ಮಿಕ್ಸಿಲಿ ಇನ್ನೊಂದು ರೌಂಡ್ ಪುಡಿ ಮಾಡಿಕೊಂಡು ಕಾಯಿ ಬೆಲ್ಲ ಮತ್ತು ಏಲಕ್ಕಿ ಎಲ್ಲ ಹಾಕಿ ಇದು ಮಾಡ್ಕೋತಾರೆ. ಮತ್ತು ಇಲ್ಲಿ ವಿಡಿಯೋ ಮಾಡೋಣ ಅಂತ ಹೋದೆ, ನಮ್ಮಮ್ಮ ತಾಲಿ ಎಲ್ಲ ಮಾಡ್ಕೋಬೇಡ ಬೇಡ ಅಂತ ಅಂತಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಇಲ್ಲಿ 3 ತಂಬಿಟ್ಟನ್ನು ಕೂಡ ಮಾಡಿಟ್ಟಿದ್ದಾರೆ. ನಾವೇನು ಹುಗ್ಗೆ ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ತಂಬಿಟ್ಟು ಮಾಡಿ ದೇವರಿಗೆ ಎಡೆ ಇಟ್ಟೋದಷ್ಟೇ. ನಮ್ಮ ಕಡೆ ಹಣ್ಣು ಕಾಯಿನೂ ಕೂಡ ತೊಗೊಂಡೋಗಲ್ಲ, ಹೂವನ್ನು ಕೂಡ ಮಡ್ಸಲ್ಲ ಹುತ್ತದ ಹತ್ರ. ಒಂದೊಂದು ಊರಲ್ಲೂ ಒಂದೊಂದು ಥರ ಅಂತ ಹೇಳಿದ್ನಲ್ಲ ನಾನು ಮೊದಲೇ. ಇಲ್ಲಿ ನಾವು ದೇವಸ್ಥಾನದ ಹಿಂದೆ ಮಾಡ್ತೀವಿ, ಇನ್ನು ಬಾಕಿಯವರೆಲ್ಲ ತೋಟದ ಸಾಲಿಗೆ ಹೋಗ್ಬಿಡ್ತಾರೆ, ಯಾರೂ ಈ ಸೈಡ್ ಮಾಡೋದೇ ಇಲ್ಲ ಇವಾಗ. ಮತ್ತು ನಮ್ಮ ಹುತ್ತದಲ್ಲಿ ಕಮ್ಮಿ ಜನ, ಒಂದೊಂದು ಕಡೆ ತುಂಬ ಜನ ಇರ್ತಾರೆ. ಇಲ್ಲಿಗೆ ಒಂದು 5-6 ಜನ ಅಷ್ಟೇ. ಇನ್ನು ಬೇರೆಯವ್ರಿಗೆಲ್ಲ ಸೂತ್ಕ ಇತ್ತು ಅಂತ ಹೇಳಿ ಅವ್ರನ್ನ ಬಿಟ್ಟು ಮಾಡ್ತಿದ್ರೆ ದೊಡ್ಡೂರು ಅಂತ ಹೇಳಿ.
ನಮ್ಮೂರ ಕಡೆ ಎಲ್ಲ ಒಬ್ರಿಗೆ ಸೂತಕ ಆಯಿತು ಅಂದರೂ ಮಾಡಲ್ಲ, ಆದರೆ ನಮ್ಮ ಅಮ್ಮನ ಮನೆಯಲ್ಲಿ ಆ ಥರ ಇಲ್ಲ. ಏಕೆಂದರೆ ತುಂಬ ದೊಡ್ಡೋರು ಅಂತ ಹೇಳಿ ಅವ್ರನ್ನೆಲ್ಲ ಬಿಟ್ಟು ಮಾಡ್ತಿರ್ತಾರೆ. ಮತ್ತು ನಾವು ಏನಕ್ಕೆ ಕಾಯ್ತಿರ್ತೀವೋ ಇಲ್ಲೋ, ಈ ದಾರಕ್ಕೋಸ್ಕರ ತುಂಬ ಕಾಯ್ತಿರ್ತೀವಿ. ಮತ್ತು ಕೆಲವೊಂದು ಊರಲ್ಲಿ ಮಂಗಳವಾರನೇ ಮಾಡ್ತಾರೆ, ನಮ್ಮೂರಲ್ಲಿ ಶನಿವಾರ ಮಂಗಳವಾರ ಯಾವ ದಿನನಾದರೂ ಸರಿ ಮಾಡ್ತಾರೆ. ಮತ್ತು ನಾವು ತಗೊಂಡೋಗಿರ್ಲಿಲ್ವಲ್ಲ ಹುಗ್ಗಿನ, ಬೇರೆಯವರು ಪ್ರಸಾದ ಅಂತ ಹೇಳಿ ನಮಗೆ ಕೊಟ್ಟರು. ಪೂಜೆ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಮಾಡಾದಮೇಲೆ ಊಟ ಮಾಡಿಕೊಂಡು ನಾವು ಬೇಗನೆ ಬಂದುಬಿಟ್ವಿ. ಎಲ್ಲ ನಿಧಾನಕ್ಕೆ ಎಲ್ಲಕ್ಕೆ ಎಲ್ಲ ಹಾಕ್ಕೊಂಡು ಬರ್ತಾರೆ. ನಮ್ಮ ಪಾಪು ಯಾಕೋ ಇರೋಕ್ಕೆ ಒಪ್ಪಲಿಲ್ಲ, ತುಂಬಾ ಅಳ್ತಿದ್ದ. ಅದಕ್ಕೋಸ್ಕರ ಅಲ್ಲಿಂದ ಬೇಗನೆ ಹೊರಟು ಬಂದ್ವಿ. ಇದಾಗಿತ್ತು ಈ ದಿನದ ಬ್ಲಾಗು.